ವಿಜಯಪುರದಲ್ಲಿ ಹೊಸದೊಂದು ಅಧ್ಯಾಯ ಆರಂಭ. ನೀರಾವರಿ ಕ್ರಾಂತಿಯ ನಂತರ ಇದೀಗ ಕ್ಷೀರ ಕ್ರಾಂತಿಗೆ ಮುನ್ನುಡಿ. ದಶಕದ ಹಿಂದೆ ವಿಜಯಪುರದ ಚಿತ್ರಣವೇ ಬೇರೆ ಇತ್ತು. ಒಣಭೂಮಿ, ಬರ, ಗುಳೆ ಹೋಗುವುದು, ನೀರಿಗೆ ಹಾಹಾಕಾರ. ಆದರೆ ಎರಡು ಸಾವಿರದ ಹದಿಮೂರರ ನಂತರ ಜಿಲ್ಲೆಯಲ್ಲಾದ ಗಮನಾರ್ಹ ಬದಲಾವಣೆಗಳಿಗೆ ನಾವೆಲ್ಲರೂ ಸಾಕ್ಷಿಯಾಗಿದ್ದೇವೆ. ನಮ್ಮ ಜನರು ಗುಳೆ ಹೋಗುವುದು ತಪ್ಪಿ ಕೃಷಿ ತೋಟಗಾರಿಕೆಯಲ್ಲಿ ಬದುಕು ಕಟ್ಟಿಕೊಳ್ಳುತ್ತಿದ್ದಾರೆ. ಈಗ ಮತ್ತೊಂದು ಹೊಸ ಅಧ್ಯಾಯ ಜಿಲ್ಲೆಯಲ್ಲಿ ಆರಂಭಗೊಳ್ತಿದೆ. ಅದೇ ಕ್ಷೀರಕ್ರಾಂತಿ. ಎರಡ್ ಸಾವಿರದ ಇಪ್ಪತ್ಮೂರರ ಚುನಾವಣೆಯ ಸಂದರ್ಭದಲ್ಲಿ ಎಂಬಿ ಪಾಟೀಲರು ಜಿಲ್ಲೆಯಲ್ಲಿ ಉದ್ಯೋಗ ಕ್ರಾಂತಿ, ಕ್ಷೀರಕ್ರಾಂತಿ ಆಗಲಿದೆ ಅಂತ ಭರವಸೆಯನ್ನ ನೀಡಿದ್ರು. ಆ ದಿಸೆಯಲ್ಲಿ ಜಿಲ್ಲೆಯ ಮಹಿಳೆಯರಿಗೆ, ಯುವ ಜನತೆಗೆ ಸ್ವಾವಲಂಬಿ ಬದುಕು ಕಟ್ಟಿಕೊಳ್ಳುವತ್ತ ದೃಢ ಹೆಜ್ಜೆಯ ಮಹತ್ವಾಕಾಂಕ್ಷಿ ಯೋಜನೆ ಇದಾಗಿದೆ. ನವೆಂಬರ್ ಎಂಟರಂದು ಶನಿವಾರ ಈ ಪೈಲಟ್ ಯೋಜನೆಗೆ ಚಾಲನೆ ನೀಡಲಾಗುತ್ತೆ. ಬಿಎಲ್ಡಿಇ ಸಂಸ್ಥೆಯು ಡೈರಿ ಉದ್ಯಮದಲ್ಲಿ ಮಾದರಿಯಾಗುವ ಅಕ್ಷಯಕಲ್ಪ ಹಾಗೂ ಕೃಷಿಕಲ್ಪ ಸಂಸ್ಥೆಗಳ ಸಹಯೋಗದಲ್ಲಿ ನಮ್ಮ ರೈತರಿಗೆ, ಯುವ ಜನತೆಗೆ ಆರ್ಥಿಕ ಸಬಲತೆ ಹೊಂದಲು ಹೊಸದೊಂದು ಮಾರ್ಗವನ್ನ ತೋರಲು ಜೊತೆಯಾಗಿ ನಿಂತಿದೆ. ನೀವು ಬನ್ನಿ, ಈ ಪ್ರಗತಿಯ ಹಾದಿಯಲ್ಲಿ ಜೊತೆಯಾಗಿ.